ಮಧ್ಯಪ್ರದೇಶದ ಇಂದೋರ್ನ ಶೀತಲಮಾತಾ ಮಾರುಕಟ್ಟೆಯು ಬಟ್ಟೆ ಅಂಗಡಿಗಳಿಗೆ ಪ್ರಸಿದ್ಧವಾಗಿದೆ. ಅದರಲ್ಲೂ ಮಹಿಳೆಯರ ಉಡುಪಿಗಾಗಿ ಗುರುತಿಸಿಕೊಂಡಿದೆ. ಇಂದೋರ್ನ ಅತ್ಯಂತ ಹಳೆಯ ಮಾರುಕಟ್ಟೆಯಲ್ಲಿ ಇದು ಒಂದಾಗಿದ್ದು, ಇದೀಗ ಬಿಜೆಪಿಯ ಸ್ಥಳೀಯ ಶಾಸಕನ ಮಗ ಏಕಲವ್ಯ ಸಿಂಗ್ ಹೊರಡಿಸಿದ ಹೇಳಿಕೆಯು ನೂರಾರು ಕಾರ್ಮಿಕರಲ್ಲಿ ಭಯವನ್ನು ಮೂಡಿಸಿದೆ. ಈ ಮಾರುಕಟ್ಟೆಯಲ್ಲಿ 501 ಶಾಪ್ಗಳಿದ್ದು ಇದರಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಸೇಲ್ಸ್ ಮ್ಯಾನ್ಗೆ ಅವಕಾಶ ಕೊಡಬಾರದು ಎಂದು ಹೇಳಿದ್ದಾರೆ.
ಒಂದು ವೇಳೆ ಯಾರಾದರೂ ಮುಸ್ಲಿಮರಿಗೆ ಅಂಗಡಿಯನ್ನ ಬಾಡಿಗೆಗೆ ನೀಡಿದ್ದರೆ ಅವರು 2 ತಿಂಗಳೊಳಗೆ ಜಾಗ ಖಾಲಿ ಮಾಡಬೇಕು. ಲವ್ ಜಿಹಾದ್ ಅನ್ನು ತಡೆಯುವುದಕ್ಕಾಗಿ ಈ ಕ್ರಮ ಕೈಗೊಳ್ಳುತ್ತಿದ್ದೇವೆ ಎಂದು ಏಕಲವ್ಯ ಸಿಂಗ್ ಹೇಳಿದ್ದಾರೆ. ಇಲ್ಲಿನ ಅಂಗಡಿಗಳಲ್ಲಿ ಮುಸ್ಲಿಂ ಯುವಕರು ಹಲವು ವರ್ಷಗಳಿಂದ ದುಡಿಯುತ್ತಿದ್ದು, ಈ ಬೆಳವಣಿಗೆಯು ಅವರ ಬದುಕಿನ ಮೇಲೆ ಪರಿಣಾಮ ಬೀರಲಿದೆ ಮತ್ತು ಅವರು ನಿರುದ್ಯೋಗದ ಸಮಸ್ಯೆಯನ್ನು ಎದುರಿಸಲಿದ್ದಾರೆ ಎಂದು ವರದಿಯಾಗಿದೆ. ಶೀತಲಾಮತ ಮಾರ್ಕೆಟ್ನ ಪ್ರಧಾನ ಕಾರ್ಯದರ್ಶಿ ಪಪ್ಪು ಮಹೇಶ್ವರಿ ಅವರು ಈ ಬೆಳವಣಿಗೆಯನ್ನು ದೃಢೀಕರಿಸಿದ್ದಾರೆ. ಶೀತಲ ಮಾರ್ಕೆಟ್ನಲ್ಲಿ ಕೆಲಸ ಮಾಡುತ್ತಿರುವ ಮುಸ್ಲಿಂ ಯುವಕರನ್ನ ಶೀಘ್ರವೇ ಅಲ್ಲಿಂದ ಖಾಲಿ ಮಾಡಿಸಲಾಗುವುದು. ಯಾರು ಬಾಡಿಗೆಗೆ ಅಂಗಡಿಯನ್ನ ಮಾಡಿಕೊಂಡಿದ್ದಾರೋ ಅವರನ್ನು ಹೊರಹಾಕಲಾಗುವುದು. ಅವರಿಗೆ 2 ತಿಂಗಳ ಕಾಲಾವಕಾಶವನ್ನು ನೀಡಲಾಗಿದೆ ಎಂದು ಪಪ್ಪು ಹೇಳಿದ್ದಾರೆ. ಈ ಬೆಳವಣಿಗೆಯನ್ನು congress ಟೀಕಿಸಿದೆ. congress ಅಧ್ಯಕ್ಷ ಚಿಂತು ಚೌಕ್ಸಿ ಈ ಬೆಳವಣಿಗೆಯನ್ನು ಖಂಡಿಸಿದ್ದಾರೆ. ಹಿಂದೂ ಮುಸ್ಲಿಮರನ್ನ ಧರ್ಮದ ಆಧಾರದಲ್ಲಿ ಕಚ್ಚಾಡಿಸುವುದೇ ಬಿಜೆಪಿಯ ಕೆಲಸ ಎಂದು ಅವರು ಆರೋಪಿಸಿದ್ದಾರೆ.